Oggarane channel ನೋಡುತ್ತಿರುವ ಎಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಡಿಫ್ರೆಂಟ್ ಆಗಿರೋ ಒಂದ್ ಚಟ್ನಿ ಮಾಡಿ ತೋರ್ಸದೇನಿ, moolangi chutney. ಮೂಲಂಗಿ ಹೆಲ್ತಿಗೆ ಬಹಳ ಒಳ್ಳೇದ. ಮತ್ತ್ ಇದನ್ನ ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲತ್ರ ಜೊತೆನೂ ತಿನ್ನಾಕ ತುಂಬಾ ರುಚಿಯಾಗಿರ್ತತಿ. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಚಟ್ನಿ ಮಾಡಾಕ ಮೊದಲ್ ನಾವ್ ಒಂದ್ ಮಸಾಲಿ ಹುರ್ಕೋಬೇಕು. ಮಸಾಲೆ ಹುರ್ಕೊಳಕ್ ನಾ ಇಲ್ಲಿ ಒಂದ್ ಕಡಾಯಿ ಕಾಯಕ್ ಇಟ್ಟಿದ್ದೇನು. ಇದ್ರಾಗ ಒಂದ್ ಸ್ವಲ್ಪ ಎಣ್ಣೆ ಹಾಕ್ತಾನು, ಒಂದ್ ಅರ್ಧ ಚಮಚಕ್ಕಿಂತ ಕಡಿಮೆ ಎಣ್ಣೆ ಕಾದೈತಿ. ಇದ್ರಾಗ ಈಗ ಒಂದ್ ಚಮಚ ಜೀರಿಗೆ ಹಾಕ್ತಾನ ನಾನ, ಒಂದ್ ಚಮಚ ಕೊತ್ತಂಬರಿ ಕಾಳ, ಎರಡು ಹಾಕಿ ಚಲೋದಂಗ ಹುರ್ಕೋಬೇಕು. ಕೊತ್ತಂಬರಿ ಕಾಳದ ಹಸಿ ವಾಸನೆ ಇರ್ತೈತ್ಲ, ಅದ್ ಹೋಗುವರೆಗೆ ಹುರ್ಕೋಬೇಕು ನಾವ. ಇವ್ ಒಂದ್ ಸ್ವಲ್ಪ ಹುರಿದವು. ಇಲ್ಲಿ ನಾನು ಮೆಣಸಿಕಾಯಿ ಹಾಕ್ತಾನು. ಒಂದ್ ಹತ್ತ್ ಹನ್ನೆರಡ್ ಮೆಣಸಿಕಾಯಿ ತಗೊಂಡ ನಡಿ ಮುರಿದ್ ಇಟ್ಕೊಂಡೆ ನಾನ. ಇವತ್ನ ಮೂರೂನು ಚಲೋದಂಗ ಹುರ್ಕೋಬೇಕು. ಮೆಣಸಿಕಾಯಿ ನೀವ ಖಾರ ಎಷ್ಟ್ ಬೇಕ ನೋಡಿ ಹಾಕೋಬಹುದು. ಇವ ಹುರಿದವು ತೆಗೆದ್ ಇಟ್ಕೋತೇನೆ ನಾ ಇವತ್ನೀಗ. ಅದನ್ನ ತೆಗೆದ್ ಇಟ್ಕೊಂಡೇನು. ಅದ ಕಡಾಯಿದಾಗ ಇನ್ನೊಂದ ಎರಡು ಚಮಚ ಆಗುವಷ್ಟ ಎಣ್ಣೆ ಹಾಕ್ತಾನು. ಎಣ್ಣೆ ಕಾಯ್ಲಿದ. ಇಲ್ಲಿ ನಾನು ಚಿಕ್ಕದ್ ಎಳೇದಿದ್ದದ ಎರಡು ಮೂಲಂಗಿ ತಗೊಂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನು. ಈಗ ಈ ಎಣ್ಣೆಯಾಗ ಇವತ್ನ ಹಾಕ್ತಾನು. ಆದಟ್ ನೀವು ಮೂಲಂಗಿ ಎಳೆಯದಿದ್ದ ತಗೊಂಡ್ ಮಾಡ್ಕೋರಿ, ಆಗ ಚಟ್ನಿ ಚಲೋ ಆಗ್ತೈತಿ. ಚಲೋದಂಗ ಹುರ್ಕೋಬೇಕು. ಇದನ್ನ ಹುರಿಯಾಕ ನಮಗ ಒಂದ್ ಐದರಿಂದ ಆರ್ ನಿಮಿಷ ಬೇಕಾಗ್ತೈತಿ. ಇದ್ರಾಗ ನೀರಿನ ಅಂಶ ಎಲ್ಲ ಇರ್ತೈತ್ಲ, ಅದ್ ಹೋಗ್ಬೇಕು, ಅಲ್ಲಿವರೆಗೆ ಹುರ್ಕೋಬೇಕು ನಾವ. ಮೂಲಂಗಿ ಹೆಲ್ತಿಗೆ ಬಹಳ ಒಳ್ಳೇದ. ವಾರದಲ್ಲಿ ಒಂದ್ರಿಂದ ಎರಡ್ ಸಲ ಇದನ್ನ ಏನಾದ್ರೂ ಚಟ್ನಿ ಪಲ್ಯ ಯಾವ್ದಾದ್ರು ಒಂದ ಮಾಡ್ಕೊಂಡ್ ತಿಂದ್ರ ಚಲೋ. ಈಗ ಮೂಲಂಗಿ ಹುರಿಯಾಕತ್ತ ಒಂದ್ ಎರಡ್ ನಿಮಿಷ ಆತು. ಈಗ ಇಲ್ಲಿ ನಾನು ಒಂದ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನು, ಅವತನ ಕೂಡ್ಸ್ತೇನು. ಮೂಲಂಗಿದ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೆ ಹುರ್ಕೊಳ್ಳೋಣ ನಾವ. ಒಂದ್ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾನ ನಾನು. ಈಗ ನೋಡ್ಬೋದು ನೀವ, ಕಲರ್ ಚೇಂಜ್ ಆಗೇತಿ. ಇಷ್ಟ್ ಹುರ್ಕೊಂಡ್ರ ಸಾಕು. ನಾ ಇಲ್ಲಿ ಒಣ ಕೊಬ್ಬರಿ ಹಾಕೊಳ್ಳೋದನು, ನೀವು ಬೇಕಂದ್ರ ಹಸಿ ಕೊಬ್ಬರಿ ಹಾಕಿ ಬಿ ಮಾಡ್ಕೋಬಹುದು. ಹಸಿ ಕೊಬ್ಬರಿ ಹಾಕಿರಿ ಅಂದ್ರೆ ಇನ್ನೊಂದ್ ಸ್ವಲ್ಪ ಮುಂಚೆನ ಹಾಕಿ ಅದನ್ನು ಒಂದ್ ಸ್ವಲ್ಪ ಚಲೋದಂಗ ಹುರ್ಕೋಬೇಕು. ಒಣಾದ್ ಹಾಕಾದಿರಿ ಅಂದ್ರ ಒಂದ್ ಸ್ವಲ್ಪ ಮೊದಲ್ ಹಾಕಿದ್ರ ಬಿ ನಡಿತೈತಿ. ಒಂದ್ ಸ್ವಲ್ಪ ಹುಣಸೆ ಹಣ್ಣ, ಅರ್ಶಿಣ ಪುಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪ. ಈ ಚಟ್ನಿಗೆ ಹುಣಸೆ ಹಣ್ಣಂತೂ ಬೇಕ ಬೇಕು. ಹುಳಿ ಇದ್ರನ ಟೇಸ್ಟ್ ಇರ್ತೈತಿ ತರ್ದ. ಒಂದ್ ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಮಾಡ್ಕೋರಿ. ಈಗ ನೋಡ್ರಿ, ಹುಣಸೆ ಹಣ್ಣು ಅದು ಬಿ ಹಾಕೊಂಡಿದ್ದಿಲ್ಲ, ಅದು ಬಿಸಿ ಆಗೇತಿ. ಈಗ ಇಷ್ಟ ಆದ್ರ ಸಾಕು, ಗ್ಯಾಸ್ ಬಂದ್ ಮಾಡ್ತೇನೆ ನಾನು.
ಇದ ಆರ್ಲಿ, ಆರಿದ ಬಳಿಕ ಮಿಕ್ಸಿಗೆ ಹಾಕಿ ಸಣ್ಣ ಮಾಡ್ಕೊಳ್ಳೋನು. ಇಲ್ಲೊಂದ್ ಮಿಕ್ಸಿ ಜಾರ್ ತಗೊಂಡೆ ನಾನು. ಈ ಕೊತ್ತಂಬರಿ ಜೀರಿಗೆ ಅದು ಹುರಿದ್ ಇಟ್ಕೊಂಡಿದ್ದುಲ್ಲ, ಇದನ್ನ ಈ ತರ ಹಾಕ್ತಾನು. ಈಗ ಮೊದಲ ಇದನ್ನ ಅಟ್ಟ ಒಮ್ಮೆ ಸಣ್ಣ ಮಾಡ್ಕೊಳ್ಳೋನು. ಈಗ ಇದನ್ನ ಸಣ್ಣ ಮಾಡ್ಕೊಂಡೆ ನಾನು. ಈ ತರಾಗ ಈ ಮೂಲಂಗಿ ಅದು ಹುರಿದ್ ಇಟ್ಕೊಂಡಿರ್ತೀವಲ್ಲ, ಅದನ್ನ ಮಿಕ್ಸ್ ಮಾಡೋನು. ಎಲ್ಲ ಒಮ್ಮೆ ಹಾಕಿದ್ರ ಅದ್ ಮೆಣಸಿಕಾಯಿ ಅದು ಸಣ್ಣ ಆಗಂಗಿಲ್ಲ, ಅದಕ್ಕಾಗಿ ಒಂದ್ ಸ್ವಲ್ಪ ಅದನ್ನ ಮಾಡ್ಕೊಂಡ ಆಮ್ಯಾಗ ಇದನ್ನ ಮಿಕ್ಸ್ ಮಾಡ್ರಿ. ಇದನ್ನ ನೀವು ಪೂರಾ ಪೇಸ್ಟ್ ಆಗಿ ಸಣ್ಣ ಮಾಡ್ಕೋಬಾರ್ದು, ಒಂದ್ ಸ್ವಲ್ಪ ತರಿ ತರಿಯಾಗಿ ಸಣ್ಣ ಮಾಡ್ಕೋಬೇಕು. ಈಗ ಇದನ್ನು ಸಣ್ಣ ಮಾಡ್ತಾನು. ಇದ್ ನೋಡ್ರಿ, ಸಣ್ಣ ಮಾಡ್ಕೊಂಡೆ ನಾನು. ಇದ ಈ ತರ ತರಿ ತರಿಯಾಗಿರ್ಬೇಕು. ಇದನ್ನ ನಾವ ನೀರ್ ಹಾಕಾನಿಲ್ದ ಹಿಂಗ ಸಣ್ಣ ಮಾಡಿ ಫ್ರಿಜ್ನ್ಯಾಗ ತೆಗೆದು ಇಟ್ಕೊಂಡ್ವಿ ಅಂದ್ರ ಒಂದ್ ವಾರ ತನ ಇಟ್ಕೊಂಡ್ ತಿನ್ಬಹುದು. ಇದನ್ನ ಈಗ ಒಂದ್ ಬೌಲಿಗೆ ತಕ್ಕೋತೇನು. ನೀವು ಬೇಕಂದ್ರೆ ಇದ್ರಾಗ ಹಸಿ ಮೆಣಸಿಕಾಯಿ ಹಾಕಿ ಬಿ ಮಾಡ್ಕೋಬಹುದು, ಅದು ಟೇಸ್ಟ್ ಚಲೋ ಇರ್ತೈತಿ. ನೋಡ್ರಿ, ಚಟ್ನಿ ತಕೊಂಡೇನು. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ ನಾವ. ಒಗ್ಗರಣೆ ಮಾಡ್ಕೊಳಕ್ ನಾ ಇಲ್ಲಿ ಒಂದ್ ಚಮಚೆ ಎಣ್ಣೆ ಕಾಯಕ್ ಇಟ್ಟಿದ್ದೇನೆ ಒಂದ್ ಕಡೆ. ಇದಾಗ ಎಣ್ಣೆ ಕಾದೈತಿ, ಒಂದ್ ಅರ್ಧ ಚಮಚೆ ಸಾಸ್ಮಿ ಹಾಕ್ತೇನು, ಒಂದ್ ಸ್ವಲ್ಪ ಕರಿಬೇವ, ಒಂದ್ ಮೆಣಸಿಕಾಯಿ ಮುರಿದ್ ಹಾಕಾದೇನು ನಾನು. ಇದಾಗೈತಿ, ಗ್ಯಾಸ್ ಬಂದ್ ಮಾಡ್ತೇನೆ ನಾ ಈಗ. ಈ ಒಗ್ಗರಣೆ ಮಾಡ್ಕೊಂಡಿವಲ್ಲ, ಇದನ್ನ ಈ ತರ ಹಾಕೊಳ್ಳೋಣ ಈಗ ಚಟ್ನಿದಾಗ. ನೋಡ್ರಿ, ನಮ್ ಚಟ್ನಿ ರೆಡಿ ಆಗೈತಿ. ನೋಡಿದ್ರಲ್ಲ mullangi chutney ಹೇಗ್ ಮಾಡ್ಕೊಳ್ಳೋದಂತ. ಇದನ್ನ ನಾವು ಬಿಸಿ ಅನ್ನದ ಜೊತೆ ಒಂದ್ ಸ್ವಲ್ಪ ತುಪ್ಪ ಹಾಕೊಂಡ್ ತಿಂದ್ರ ಅಂತೂ ಅಗ್ದಿ ಮಸ್ತಾಗಿರ್ತೈತಿ. ಮತ್ ಚಪಾತಿ, ರೊಟ್ಟಿ, dosa ಎಲ್ಲದ್ರ ಜೊತೆನೂ ತಿನ್ಬೋದು ಇದನ್ನ. ಇವತ್ತಿನ ನನ್ನ ವಿಡಿಯೋ ನಿಮಗ ಇಷ್ಟ ಆಗಿತ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.